ಹರಿ ಓಂ ನಮಸ್ತೆ. ಧರ್ಮಸ್ಥಳ ಜನಜಾಗೃತಿ ಯಾತ್ರೆ ಧರ್ಮಸ್ಥಳದಿಂದ ಏನು ಇನ್ನೂರ ತೊಂಬತ್ತು ದೇವಸ್ಥಾನಗಳ ಅಭಿವೃದ್ಧಿಯಾಗಿದೆ, ಅದರ ಯಾತ್ರೆಯನ್ನು ನಾವು ಕೈಗೊಂಡಿದ್ದೀವಿ. ಈಗ ನಾವು ಆ ಯಾತ್ರೆಯಲ್ಲಿ ಹದಿನಾಲ್ಕನೇ ದೇವಸ್ಥಾನಕ್ಕೆ ನಾವು ಬಂದಿದ್ದೀವಿ. ಈ ದೇವಸ್ಥಾನವಿದೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕು ಹೆಗಡೆ ಹಳ್ಳಿನಲ್ಲಿ. ಇಲ್ಲಿರುವ ತಿರುಮಲ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ನಾವು ಬಂದಿದ್ದೀವಿ. ಇಲ್ಲಿನ ಪ್ರವೇಶ ದ್ವಾರ ತುಂಬ ಅದ್ಭುತವಾಗಿದೆ. ಕಲ್ಲುಗಳ ಕೆತ್ತನೆ ಆಗಿರ್ಬೋದು, ಪ್ರವೇಶ ದ್ವಾರ ಆಗಿರ್ಬೋದು, ಗರುಡ ಧ್ವಜ ಆಗಿರ್ಬೋದು, ತುಂಬ ಅದ್ಭುತವಾಗಿದೆ. ನಾವಿಲ್ಲಿ ಬಂದು ಪುರೋಹಿತರನ್ನ ಸಂಪರ್ಕ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ವಿ. ಅವರು ಒಂದು ಎರಡು ಗಂಟೆ ಮೇಲೆ ಆಗುತ್ತೆ ನಮಗೆ ಇಲ್ಲಿ ತಲುಪೋದಕ್ಕೆ ಅಂತಂದರು. ಕಾಲಾವಕಾಶದ ಸಮಯದ ಅಭಾವ ಇರೋದ್ರಿಂದ ನಾವು ಹೊರಗಡೆಯಿಂದನೇ ವಿಡಿಯೋ ಮಾಡಿಕೊಂಡು ಹೊರಡ್ತಾ ಇದ್ದೀವಿ. ಇಲ್ಲೂ ಕೂಡ ನಾವು ಶಿಲಾಶಾಸನವನ್ನು ನೋಡ್ಬೋದು. ಪ್ರತಿಯೊಂದು ಶಿಲಾಶಾಸನದಲ್ಲಿ ಶಿಲಾಶಾಸನದಲ್ಲಿ ಶಿವಲಿಂಗ ಹಾಗೂ ಈ ಕಡೆ ನಂದಿಯನ್ನು ನೋಡ್ಬೋದು, ಸೂರ್ಯ ಚಂದ್ರರನ್ನು ನೋಡ್ಬೋದು. ಮತ್ತೆ ಓಂ ಶ್ರೀ ಮಂಜುನಾಥ ನಮಃ ಅಂತ ಪ್ರತಿ ಶಿಲಾಶಾಸನದಲ್ಲಿ ಬರೆದಿರ್ತಾರೆ. ಇಲ್ಲಿನ ಶಿಲಾಶಾಸನವಿದು. ಹಾಗೆ ದೇವಸ್ಥಾನ ಒಂದು ಪ್ರದಕ್ಷಿಣೆ ಹಾಕೊಂಡು ಬರೋಣ ಬನ್ನಿ. ಓಂ ನಮೋ ವೆಂಕಟೇಶಾಯ. ದೇವಸ್ಥಾನದ ಪಕ್ಕದಲ್ಲಿ ನವಗ್ರಹ ದೇವರುಗಳನ್ನು ಪ್ರತಿಷ್ಠಾಪನೆ ಆಗಿದೆ. ಹಾಗೆಯೇ ಇಲ್ಲಿ ನೋಡ್ಬೋದು ಸೂರು ಕಲ್ಲಿನಿಂದ ಹೇಗೆ ಮಾಡಿದ್ದಾರೆ ಅಂತ, ಎಷ್ಟು ನೀಟಾಗಿ ಎಷ್ಟು ಇದಾಗಿ ಹಿಂದಿನ ಒಂದು ಕಲಾಕೃತಿ ನಾವು ಇದ್ರ ಮುಖಾಂತರ ಅರ್ಥ ಮಾಡ್ಕೋಬೋದು. ಮಳೆ ಬಂದಾಗ ಅಥವಾ ಬಿಸಿಲಿಗೆ ನಾವು ಈಗೇನು ಸೂರು ಅಂತ ಹೇಳ್ತೀವಿ, ಬೇರೆ ಎಲ್ಲ ನಾವು ಮಾಡ್ತೀವಿ. ಈ ಹಿಂದಿನ ಕಾಲದಲ್ಲಿ ಹೀಗಿತ್ತು, ಅದನ್ನೇ ಕೂಡ ಮೇಂಟೈನ್ ಮಾಡಿದ್ದಾರೆ. ಅಂದರೆ ಅದೇ ಥರ ಮಾಡಿದ್ದಾರೆ, ಬೇರೆ ಏನು ಚೇಂಜಸ್ ಮಾಡೋಕ್ಕೋಗಿಲ್ಲ. ಇಲ್ಲಿನ ಗೋಪುರ ಕೂಡ ತುಂಬ ಸ್ವಚ್ಛವಾಗಿ ಚೆನ್ನಾಗಿದೆ. ಸುತ್ತ ಏನು ದೇವಸ್ಥಾನ ಸುತ್ತಮುತ್ತ ತುಂಬ ಅಂದವಾಗಿದೆ. ಈ ದೇವಸ್ಥಾನ ನಂದಿ ಬೆಟ್ಟದ ಸಮೀಪದಲ್ಲೇ ಇರುತ್ತೆ. ನೀವೇನು ನೋಡ್ತಾ ಇದ್ದೀರಾ ಅದೇ ನಂದಿ ಬೆಟ್ಟ, ನಂದಿ ಹಿಲ್ಸ್, ಎಲ್ಲರಿಗೂ ಚಿರಪರಿಚಿತ ಬೆಂಗಳೂರಿನವರಿಗೆ. ಅದರ ಹತ್ತಿರದಲ್ಲೇ ಇದೆ ಈ ದೇವಸ್ಥಾನ. ಹಾಗೆಯೇ ನಾವೇನು ವಿಡಿಯೋ ಮಾಡ್ತಾ ಇದ್ದೀವಿ, ನೀವು ಎಲ್ಲಿಂದ ನೋಡ್ತಾ ಇದ್ದೀರಾ, ನಿಮ್ಮ ಅಭಿಪ್ರಾಯನ ತಿಳಿಸಿ. ಹಾಗೆ ನಮ್ಮ ವಿಡಿಯೋ ಹೇಗೆ ಬರ್ತಾ ಇದೆ, ಹೇಗೆ ಮಾಡಬೇಕು, ನಿಮ್ಮ ಸಲಹೆ ಸೂಚನೆಗಳು ನಮಗೆ ತುಂಬ ಇಂಪಾರ್ಟೆಂಟು. ಕಮೆಂಟ್ಸ್ ಮುಖಾಂತರ ನಿಮ್ಮ ಸಲಹೆ ಸೂಚನೆಗಳನ್ನು ತಿಳಿಸಿ. ಧನ್ಯವಾದ.